ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಪಾಕಿಸ್ತಾನದ ಆಟಗಾರರು ಆಸ್ಪತ್ರೆಗೆ ದಾಖಲು. ಚಾಂಪಿಯನ್ಸ್ ಟ್ರೋಫಿಯ ಮೊದಲನೇ ಪಂದ್ಯ ನ್ಯೂಜಿಲೆಂಡ್ ಮತ್ತು ಡಿಫೆಂಡಿಂಗ್ ಚಾಂಪಿಯನ್ಸ್ ಆದಂತಹ ಪಾಕಿಸ್ತಾನ ತಂಡ ನಡುವೆ ಅವರ ಹೋಮ್ ಗ್ರೌಂಡಲ್ಲಿ ನಡೀತು ಅಂತ ಹೇಳ್ಬೋದು. ಆದರೆ ನ್ಯೂಜಿಲೆಂಡ್ ವಿರುದ್ಧ ಹೀನಾಯ ಸೋಲನ್ನು ಕಂಡರು. ಮುನ್ನೂರ ಇಪ್ಪತ್ತು ರನ್ಗಳನ್ನು ಚೇಸ್ ಮಾಡ್ತಾ ಇದ್ರು. ಆದರೂ ಕೂಡ ಅವರ ಹೋಮ್ ಗ್ರೌಂಡಲ್ಲಿ ಇದನ್ನು ಚೇಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಇದರಿಂದ ಬಹಳ ಬೇಜಾರಾಗಿದ್ದಾರೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೊಂದಿಷ್ಟು ಬೇಜಾರುಗಳಾಗಿದೆ. ಅರವತ್ತು ರನ್ಗಳ ಹೀನಾಯ ಸೋಲನ್ನು ಕೂಡ ಕಂಡಿದ್ದಾರೆ ಅಂತ ಹೇಳ್ಬೋದು. ಏನೆಲ್ಲ ಆಯಿತು ಈ ಮ್ಯಾಚಲ್ಲಿ ನೋಡೋದ್ರೆ, ಮೊದಲನೇದಾಗಿ ನ್ಯೂಜಿಲ್ಯಾಂಡು ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ, ಮುನ್ನೂರ ಇಪ್ಪತ್ತು ರನ್ಗಳನ್ನ ಹೊಡಿತಾರೆ, ಇಬ್ಬರು ಸೆಂಚುರಿ ಹೊಡಿತಾರೆ, ಒಬ್ಬರು ಅರ್ಧ ಶತಕನ ಹೊಡಿತಾರೆ. ಅಷ್ಟು ಪಾಕಿಸ್ತಾನದ ಕಡೆ ಬೌಲರ್ಸ್ಗಳು ಯಾರೂ ಇಲ್ಲ ಅಂತ ಹೇಳೋದು. ಪಿಕ್ ಆಫ್ the bowler ಎಲ್ಲರೂ ಕೂಡ ಔಟ್ ಆಫ್ the form ಅಂತ ಹೇಳ್ಬೋದು. ಅದಾದ ನಂತರ ಚೇಸ್ ಮಾಡೋಕ್ಕೆ ಬಂದಂತಹ ಪಾಕಿಸ್ತಾನ ತಂಡ ಇಲ್ಲಿ ಮತ್ತೆ ಎಡವುತ್ತಾರೆ ಅಂತ ಹೇಳ್ಬೋದು. ಪವರ್ ಪ್ಲೇ ಅಂದರೆ ಟೆಸ್ಟ್ ಥರ ಆಡ್ಬಿಟ್ರು ಅಂತ ಹೇಳ್ಬೋದು. ಯಾವ ರೀತಿ ಆಡ್ಬಿಟ್ರು ಅಂದರೆ ಕೇವಲ ಇಪ್ಪತ್ತೆರಡು ರನ್ಗಳಿಗೆ ಎರಡು ವಿಕೆಟ್ಗಳನ್ನು ತೆಗೆದುಕೊಳ್ತಾರೆ ಅಂತ ಹೇಳ್ಬೋದು. ನ್ಯೂಜಿಲ್ಯಾಂಡ್ ತಂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ನ್ಯೂಜಿಲ್ಯಾಂಡ್ ತಂಡ. ಅದೇ ರೀತಿ ಪವರ್ ಪ್ಲೇಲಿ ಇನ್ನೊಂದು ಇಪ್ಪತ್ತರಿಂದ ಮೂವತ್ತು ರನ್ ಕಲೆ ಹಾಕಿದ್ರು ಮ್ಯಾಚ್ನು ಕೂಡ ಗೆಲ್ಬೋದಿತ್ತು. ಅದಲ್ಲದೆ ಹೋಮ್ ಗ್ರೌಂಡು ಇಪ್ಪತ್ತೆರಡು ವರ್ಷಗಳ ಬಳಿಕ I C C tourney ಪಾಕಿಸ್ತಾನಕ್ಕೆ ಮರಳಿದೆ. ಇದ್ರದ್ದೊಂದು ಖುಷಿ ಇರುತ್ತೆ, ಅಭಿಮಾನಿಗಳು ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಪಾಕಿಸ್ತಾನದ ಕ್ರಿಕೆಟ್ ಬೋರ್ಡಿಗಾಗಲಿ ಪಾಕಿಸ್ತಾನದ ಪ್ಲೇಯರ್ಸ್ಗಳಿಗೆ ಆಗಿರುತ್ತೆ. ಯಾಕಪ್ಪ ಅಂದರೆ ನಮ್ಮಲ್ಲಿ ಹೈಯೆಸ್ಟ್ ಫ್ಯಾನ್ಸ್ ಇದ್ದಾರೆ ಎಲ್ಲದಕ್ಕಿಂತ ಅಂತ ಹೇಳಿ ಬಿಲ್ಡಪ್ ಕೊಡೋದ್ರಲ್ಲಿ ಪಾಕಿಸ್ತಾನ ನಂಬರ್ ಒನ್ ಟೀಮು. ಆದರೆ ಅದು ಕೂಡ ನಿರಾಸೆ ಆಯಿತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಪಾಕಿಸ್ತಾನದ ಪ್ಲೇಯರ್ಸ್ಗಳನ್ನು ನೋಡೋಕ್ಕೆ ಯಾವ ಒಂದು ಅಭಿಮಾನಿಗಳು ಕೂಡ ಬರಲಿಲ್ಲ. ಇದರಿಂದ ಬಹಳಷ್ಟು ಬೇಜಾರಾದರು ಅಂತ ಹೇಳ್ಬೋದು ಪಾಕಿಸ್ತಾನದ ಅಭಿಮಾನಿಗಳು. ಇದರಿಂದ ಕೂಡ ಅವರ ಮನಸ್ಸು ಬೇಜಾರು ಆಯಿತು ಅಂತ ಹೇಳ್ಬೋದು. ಆದರೂ ಅದ್ರ ಜೊತೆಗೆ ನ್ಯೂಜಿಲೆಂಡ್ ವಿರುದ್ಧ ಅರವತ್ತು ರನ್ಗಳ ಹೀನಾಯ ಸೋಲನ್ನು ಕೂಡ ಕಾಣ್ತಾರೆ. ಇದರಿಂದಿಗೆ ಈ ಟೂರ್ನಿಮೆಂಟನ್ನು ಒಂದು ಕಳಪೆ ರೂಪದಲ್ಲಿ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಸೋಲನ್ನು ಇದು ಮಾಡಿ ಮುಂದಿನ ದಿನಗಳಿಗೆ ಯಾವ ರೀತಿ ಗೆಲ್ತಾರೆ ಯಾ ಅಂತ ಗೊತ್ತಿಲ್ಲ. ಯಾಕಪ್ಪ ಅಂದರೆ ಬಾಂಗ್ಲಾದೇಶ್ ವಿರುದ್ಧ ಆಡಬೇಕು, ಅದೇ ರೀತಿ ಮುಖ್ಯವಾದ ಮ್ಯಾಚು ಭಾರತದ ವಿರುದ್ಧ ಆಡಬೇಕು. ಇದ್ರ ಮೂಲಕ ಯಾವ ರೀತಿ ಆಡ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ ಅಂತ ಹೇಳ್ಬೋದು. ಒಂದು ವೇಳೆ ಭಾರತದ ವಿರುದ್ಧ ಎಲ್ಲಾದರೂ ಸೋತಿದ್ದೇ ಆದರೆ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಅಂದರೆ ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಇದು ಒಂದು ಇಂಡಿಯಾದ ಅಭಿಮಾನಿಗಳಿಗೆ ಖುಷಿ ಸುದ್ದಿ. ಆದರೆ ಪಾಕಿಸ್ತಾನ ತಂಡ ಕ್ವಾಲಿಫೈ ಆದರೂ ಟೀಮ್ ಇಂಡಿಯಾನ ಎದುರಿಸಬೇಕು. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ದಿವಸ ನೋಡುವ ಬಾಯ್ ಸ್ನೇಹಿತರೆ.